ಒಂದು ಪುಟ್ಟ ಖರ್ಜೂರ ನಮ್ಮ ಆರೋಗ್ಯವನ್ನ ಎಷ್ಟು ವೃದ್ಧಿಸುತ್ತೆ ಅಂತ ಇನ್ನ ವಿಡಿಯೋಲಿ ತಿಳ್ಕೊಳ್ಳೋಣ. ಆಕ್ಚುಲಿ ಇದರಲ್ಲಿ ಪವರ್ಫುಲ್ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಹಾಗಂತ ನಾನು ಹೇಳ್ತಾ ಇಲ್ಲ, ಆಯುರ್ವೇದ ಮಾತ್ರ ಹೇಳ್ತಾ ಇಲ್ಲ, ಮಾಡ್ರನ್ ಸೈನ್ಸು ಕೂಡ ಇದನ್ನ ಒಪ್ಕೊಳ್ಳುತ್ತೆ. ಆಯುರ್ವೇದದಲ್ಲಿ ಖರ್ಜೂರನ ರಸಾಯನ ಅಂತ ಕರೀತಾರೆ. ಇದು ನಿಮ್ಮ ದೇಹವನ್ನಷ್ಟೇ ಅಲ್ಲ, ನಿಮ್ಮ ಮೈಂಡನ್ನು ಕೂಡ ಪುನಶ್ಚೇತನಗೊಳಿಸುತ್ತೆ. ಖರ್ಜೂರ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಸಿಗುವಂತಹ 10 ಲಾಭಗಳು ಏನು ತಿಳ್ಕೊಳ್ಳೋಣ. ಅದೇ ರೀತಿ ಡಯಾಬಿಟಿಕ್ ಪೇಷಂಟ್ಗಳು ತಿನ್ಬೋದಾ, ಮತ್ತೆ ಯಾವ ರೀತಿ ತಿನ್ಬೇಕು, ಎಷ್ಟು ಕ್ವಾಂಟಿಟಿಲಿ ತಿನ್ಬೇಕು, ಬನ್ನಿ ಇದನ್ನೆಲ್ಲವನ್ನು ಇಂದಿನ ವಿಡಿಯೋಲಿ ನಾವು ತಿಳ್ಕೊಳ್ಳೋಣ. ಖರ್ಜೂರದಲ್ಲಿ iron, potassium, magnesium, calcium, vitamin B6, vitamin A ಮತ್ತೆ ಆಂಟಿ ಆಕ್ಸಿಡೆಂಟ್ ಇರುತ್ತೆ. ಆಯುರ್ವೇದದಲ್ಲಿ ಇದನ್ನ ಬಲ್ಯ ಅಂತ ಕರೀತಾರೆ. ಹಂಗಂದ್ರೆ ತಾಕತ್ತನ್ನ ಕೊಡುತ್ತೆ ನಮ್ಮ ದೇಹಕ್ಕೆ ಅಂತ ಅರ್ಥ. ನಿಮ್ಗೇನಾದ್ರೂ ತುಂಬಾ ಸುಸ್ತಾಗ್ತಾ ಇದೆ ಅಂತಂದ್ರೆ, ಇಮ್ಮಿಡಿಯೇಟ್ ಆಗಿ ನಿಮ್ಮ ದೇಹಕ್ಕೆ ಸಖತ್ ಎನರ್ಜಿ ಬೇಕು ಅಂತಂದ್ರೆ ಖರ್ಜೂರನ ತಿನ್ನೋದ್ರಿಂದ ಎನರ್ಜಿ ಸಿಗುತ್ತೆ. ಯಾಕೆ ಅಂತಂದ್ರೆ ಇದರಲ್ಲಿ ನ್ಯಾಚುರಲ್ ಆಗಿ ಫ್ರಕ್ಟೋಸು, ಸುಕ್ರೋಸು ಮತ್ತೆ ಗ್ಲೂಕೋಸ್ ಇರುತ್ತೆ. ಸುಸ್ತು ಮತ್ತು ನಿಶಕ್ತಿಯಿಂದ ನಮ್ಮನ್ನ ಬಚಾಯಿಸುತ್ತೆ ಮತ್ತೆ ನಮ್ಮ ದೇಹಕ್ಕೆ ಸಾಕಷ್ಟು ತಾಕತ್ತನ್ನ ತರಿಸುತ್ತೆ. ಮತ್ತೆ ಇದು ವಾತ ಮತ್ತೆ ಪಿತ್ತ ಎರಡು ದೋಷಗಳನ್ನು ಕೂಡ ಬ್ಯಾಲೆನ್ಸ್ ಮಾಡುತ್ತೆ. ಎರಡನೇದು ಡೈಜೆಷನ್ ನ ತುಂಬಾ ಇಂಪ್ರೂವ್ ಮಾಡುತ್ತೆ. ತುಂಬಾ ಜನರದ್ದು ಹೊಟ್ಟೆ ಕೆಟ್ಟೋಗ್ಬಿಟ್ಟಿರತ್ತೆ, ಮತ್ತೆ ಕರೆಕ್ಟ್ ಆಗಿ ಡೈಜೆಷನ್ ಆಗ್ತಾ ಇರಲ್ಲ, ಆಮೇಲೆ ಮೋಷನ್ ಕೂಡ ಸರಿಯಾಗಿ ಹೋಗಲ್ಲ. ಇದನ್ನ ತಿನ್ನೋದ್ರಿಂದ ಆ ಪ್ರಾಬ್ಲಮ್ಗಳು ಕೂಡ ಸಾಲ್ವ್ ಆಗ್ತಾ ಬರುತ್ತೆ. ಇದರಲ್ಲಿ ಕ್ಯಾಲ್ಸಿಯಂ ಮತ್ತೆ ಮೆಗ್ನೀಷಿಯಂ ತುಂಬಾ ಹೇರಳವಾಗಿರುತ್ತೆ. ಹಾಗಾಗಿ ನಿಮ್ಗೆ ಮೂಳೆ ನೋವಿದ್ರೆ, ಕೀಲುಗಳಲ್ಲಿ ನೋವುಗಳಿತ್ತು ಅಂತ ಅಂದ್ರೆ, ಮೂಳೆಗಳಲ್ಲಿ ಶಕ್ತಿ ಇಲ್ಲ ಅಂತ ಅಂದ್ರೆ, ಮತ್ತೆ ಎಸ್ಪೆಷಲಿ ಮಹಿಳೆಯರಲ್ಲಿ 40-45 ವರ್ಷ ಆಗ್ತಿದಂಗೆ ಮೆನೋಪಾಸ್ ಹತ್ತತ್ರ ಬರ್ತಾ ಇರತ್ತೆ, ಕ್ಯಾಲ್ಸಿಯಂ ಕಡಿಮೆ ಇರತ್ತೆ, ಅಂಥವ್ರಿಗೂ ಕೂಡ ಖರ್ಜೂರ ತುಂಬಾ ಒಳ್ಳೇದು. ಇದು ಲೈಂಗಿಕ ಆರೋಗ್ಯವನ್ನ ವೃದ್ಧಿಸುತ್ತೆ. ಇದು ದೇಹದಲ್ಲಿ ಬಲ ಮತ್ತೆ ಸಾಮರ್ಥ್ಯವನ್ನ ವೃದ್ಧಿಸೋದಷ್ಟೇ ಅಲ್ಲದೆ ಪುರುಷರಲ್ಲಿ ಸ್ಪರ್ಮ್ ಕೌಂಟ್, ವೀರ್ಯಾಣುಗಳ ಸಂಖ್ಯೆನೂ ಕೂಡ ಜಾಸ್ತಿ ಮಾಡುತ್ತೆ. ಯಾರಿಗಾದ್ರೂ ಅನಿಮಿಯಾ ಆಗಿದ್ರೆ, ಬ್ಲಡ್ ಕಡಿಮೆ ಇತ್ತು ಅಂತಂದ್ರೆ ಇದನ್ನ ತಿನ್ನೋದ್ರಿಂದ ಹಿಮೋಗ್ಲೋಬಿನ್ ಇನ್ಕ್ರೀಸ್ ಆಗೋದನ್ನ ನಾವು ನೋಡ್ಬೋದು. ಇದು ಹೃದಯದ ಆರೋಗ್ಯವನ್ನು ಕೂಡ ವೃದ್ಧಿಸುತ್ತೆ. ಹೇಗೆ ಅಂತ ಕೇಳಿದ್ರೆ ಇದರಲ್ಲಿ ಪೊಟ್ಯಾಷಿಯಂ ಹೆಚ್ಚಾಗಿರುತ್ತೆ, ಹಾಗಾಗಿ ಬ್ಲಡ್ ಪ್ರೆಷರ್ ನ ಕಂಟ್ರೋಲ್ ಮಾಡುತ್ತೆ. ಇದರಲ್ಲಿ ಫೈಬರ್ ಕೂಡ ಇರುತ್ತೆ, ಹಾಗಾಗಿ ಕೊಲೆಸ್ಟ್ರಾಲ್ ಕೂಡ ಕಂಟ್ರೋಲ್ ಮಾಡುತ್ತೆ. ಇದರಿಂದ ಹೃದಯದ ಆರೋಗ್ಯ ಚೆನ್ನಾಗಿರುತ್ತೆ. ಇದು ನಮ್ಮ ಚರ್ಮದ ಆರೋಗ್ಯವನ್ನು ಕೂಡ ವೃದ್ಧಿಸುತ್ತೆ. ಯಾಕೆ ಅಂದ್ರೆ ಇದರಲ್ಲಿ ಜಾಸ್ತಿ ಆಂಟಿ ಆಕ್ಸಿಡೆಂಟ್ ಇರುತ್ತೆ. ಇದರಿಂದ ನೀವು ಯಂಗಾಗಿ ಕಾಣಿಸ್ತೀರಾ, ನಿಮ್ ಸ್ಕಿನ್ ಅಲ್ಲಿ ಗ್ಲೋ ಬರುತ್ತೆ, ವ್ರಿಂಕಲ್ಸ್ ಗಳೆಲ್ಲ ಹೋಗುತ್ತೆ, ಚರ್ಮಕ್ಕೆ ಒಳ್ಳೆ ನರಿಶ್ಮೆಂಟ್ ಕೊಡುತ್ತೆ. ಪ್ರೆಗ್ನೆನ್ಸಿಲಿ ಇದ್ರೆ ಮತ್ತೆ ಡಿಲಿವರಿ ಆಗಿ ರಿಕವರಿ ಆಗ್ತಾ ಇದ್ರೆ ಅವರಿಗೂ ಕೂಡ ಒಳ್ಳೇದು. ಇದು ದೇಹದಲ್ಲಿ ಐರನ್ ಮತ್ತೆ ಕ್ಯಾಲ್ಸಿಯಂ ನ ಮೇಂಟೈನ್ ಮಾಡೋದ್ರಿಂದ ಮಿಲ್ಕ್ ಪ್ರೊಡಕ್ಷನ್ ಹೆಚ್ಚಾಗುತ್ತೆ. ಪ್ರೆಗ್ನೆನ್ಸಿಲಿ ಇದ್ದಾಗ ಪ್ರೆಗ್ನೆಂಟ್ ಲೇಡೀಸ್ ಗಳೇನಾದ್ರೂ ಇದನ್ನ ತಿಂದ್ರೆ ಮಕ್ಕಳು ಕೂಡ ಆರೋಗ್ಯವಾಗಿ ಹುಟ್ಟುತ್ತೆ. ಯಾರಾದ್ರೂ ಸಣ್ಣ ಇದ್ದೀರಾ, ದಪ್ಪ ಆಗ್ಬೇಕು ಅಂತಂದ್ರೆ ಇದನ್ನ ಹಾಲಿನ ಜೊತೆ ತಿನ್ನೋದ್ರಿಂದ ವೆಯ್ಟ್ ಗೇನ್ ಕೂಡ ಆಗ್ತೀರಾ.
ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಗಳು ಹೆಚ್ಚಾಗಿರೋದ್ರಿಂದ ಇಮ್ಯುನಿಟಿ ತುಂಬಾ ಬೂಸ್ಟ್ ಆಗುತ್ತೆ. ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗೋದ್ರಿಂದ ಇನ್ಫೆಕ್ಷನ್ಗಳಿಂದ ಹೋರಾಡುತ್ತೆ, ವೈರಸ್ ಮತ್ತೆ ಬ್ಯಾಕ್ಟೀರಿಯಾಗಳಿಂದ ಓಡಾಡುತ್ತೆ, ಕಾಯಿಲೆಗಳು ಬರದೇ ಇರೋ ರೀತಿ ನೋಡ್ಕೊಳ್ಳುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಆರೋಗ್ಯ ಲಾಭಗಳಿದೆ ಅಂತ. ಇದನ್ನ ಯಾವ ರೀತಿ ಎಷ್ಟು ತಿನ್ಬೇಕು ಬನ್ನಿ ತಿಳ್ಕೊಳ್ಳೋಣ. ಪ್ರತಿನಿತ್ಯ 2ರಿಂದ 3 ಖರ್ಜೂರಗಳನ್ನ ತಿನ್ಬೋದು. ಬೆಸ್ಟ್ ಯಾವ ರೀತಿ ತಿನ್ಬೇಕು ಇದನ್ನ ಅಂದ್ರೆ, ರಾತ್ರಿ ಒಂದು ಗ್ಲಾಸ್ ನೀರೊಳಗಡೆ ನೆನೆ ಹಾಕಿ, ಇಲ್ಲ ಹಾಲೊಳಗಡೆ ನೆನೆ ಹಾಕಿ, ಬೆಳಗ್ಗೆ ಎದ್ದ ತಕ್ಷಣ ಇದನ್ನ ನೀರನ್ನು ಕುಡಿಬೋದು, ಹಾಗೇನೆ ಅಗದು ತಿನ್ಬೋದು. ಶುಗರ್ ಪೇಷಂಟ್ಗಳು ಇದನ್ನ ತಿನ್ಬೋದಾ ಅಂದ್ರೆ ತಿನ್ಬೋದು, ಆದ್ರೆ ಕೆಲವೊಂದು ಕಂಡೀಷನ್ ಇದೆ. ಏನು ಅಂದ್ರೆ ದಿನದಲ್ಲಿ 1 ಅಥವಾ 2 ತಿನ್ಬೋದು. ಅದು ನಿಮ್ಮ ಶುಗರ್ ಲೆವೆಲ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕಂದ್ರೆ ಇದರಲ್ಲಿ ನ್ಯಾಚುರಲ್ ಆಗಿ ಶುಗರ್ ಇರುತ್ತೆ, ಅದರಿಂದ ಸ್ವಲ್ಪ ಶುಗರ್ ರೈಸ್ ಆದ್ರೂ ಕೂಡ ಅಷ್ಟು ಫಾಸ್ಟ್ ಆಗಿ ಇದರಲ್ಲಿ ಫೈಬರ್ ಇರೋದ್ರಿಂದ ರೈಸ್ ಆಗಕ್ ಹೋಗಲ್ಲ. ದಿನದಲ್ಲಿ 1ರಿಂದ 2 ಸೇಫ್ ಆಗಿ ತಿನ್ಬೋದು. ತಿಂದ್ಮೇಲೆ ಒಂದ್ 10ರಿಂದ 20 ದಿನಗಳ ಕಾಲ ನಿಮ್ಮ ಬ್ಲಡ್ ಲೆವೆಲ್ನ ಮಾನಿಟರ್ ಮಾಡಿ. ತಿಂದ್ಮೇಲೆ ಏನಾದ್ರೂ ಜಾಸ್ತಿ ಆಗ್ತಾ ಇದೆಯಾ ಅಥವಾ ಅಷ್ಟೇ ಇದೆಯಾ ಅಥವಾ ಏನಾದ್ರು ಪ್ರಾಬ್ಲಮ್ ಆಗ್ತಿದ್ಯಾ ಅಂತ ಅದನ್ನ ನೋಡ್ಕೊಂಡು ಆಮೇಲೆ ನೀವು ಪ್ರತಿನಿತ್ಯ ತಿನ್ಬೋದು. ಯಾಕೆ ಅಂದ್ರೆ ಒಬ್ಬೊಬ್ರದ್ದು ಬಾಡಿ ಟೈಪು, ಒಬ್ಬೊಬ್ರಲ್ಲೂ ಒಂದೊಂದು ರೀತಿ ಶುಗರ್ ಲೆವೆಲ್ ಇರುತ್ತೆ. ಹಾಗಾಗಿ ಇದನ್ನ ಒಂದ್ಸಲ ಚೆಕ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಇಲ್ಲ ರೆಗ್ಯುಲರ್ ಆಗಿ ನೀವು ಯಾರು ಡಾಕ್ಟರ್ ಹತ್ರ ತೋರಿಸ್ತಿರ್ತೀರೋ ಅವರ ಒಂದು ಸಲಹೆ ಮೇರೆಗೆ ಇದನ್ನ ತಗೊಳ್ಳಿ. ಯೂಸ್ಫುಲ್ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲರಿಗೂ ಶೇರ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ತಪ್ಪದೇ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.